ಕನಸುಗಳನ್ನು ನನಸು ಮಾಡಲು ಹಣ ಒಂದು ಸಾಧನ, ಆದರೆ ಪರಿಶ್ರಮ ಮಾತ್ರ ಅದನ್ನು ತಂದುಕೊಡುತ್ತದೆ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಒತ್ತಿ ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನೀವು ಹಣದ ಹಿಂದೆ ಓಡಿದರೆ ಹಣ ನಿಮ್ಮಿಂದ ದೂರ ಸಾಗುತ್ತದೆ. ಆದರೆ ನೀವು ನಿಮ್ಮನ್ನು ಅರ್ಹತೆಯನ್ನಾಗಿಸಿದರೆ ಹಣ ನಿಮ್ಮ ಹತ್ತಿರ ಓಡೋಡಿ ಬರುತ್ತದೆ. ಹಣ ಒಳ್ಳೆಯದೂ ಅಲ್ಲ, ಕೆಟ್ಟದ್ದೂ ಅಲ್ಲ. ಆದರೆ ಹಣ ಒಳ್ಳೆಯ ಸೇವಕನೂ ಹೌದು, ಕೆಟ್ಟ ಮಾಲೀಕನೂ ಹೌದು. ಹೇಗೆ ಎಂದು ಯೋಚಿಸಿ ಕಮೆಂಟ್ ಮಾಡಿ. ಹಣದಿಂದ ಎಲ್ಲವನ್ನೂ ಖರೀದಿಸಲು ಸಾಧ್ಯವಿಲ್ಲ, ಆದರೆ ಹಣ ಇಲ್ಲದಿದ್ದರೆ ಕನಸು ಕಾಣಲು ಸಹ ಆಗುವುದಿಲ್ಲ. ಆತ್ಮವಂಚನೆ ಇಲ್ಲದೆ ಹಣ ಸಂಪಾದಿಸಿ, ಆದರೆ ನೀತಿಯನ್ನು ಕಳೆದುಕೊಳ್ಳಬೇಡಿ. ಹಣ ಸಂಪಾದಿಸುವುದು ಬಹಳ ಮುಖ್ಯ, ಆದರೆ ಹಣ ಸಂಪಾದಿಸಲು ಜ್ಞಾನ ಹೊಂದುವುದು ಹಣಕ್ಕಿಂತಲೂ ಮುಖ್ಯ. ಹಣ ಖರ್ಚು ಮಾಡುವ ಅಗತ್ಯವಿದ್ದರೆ ಮಾತ್ರ ಖರ್ಚು ಮಾಡಿ, ಪ್ರದರ್ಶನಕ್ಕಲ್ಲ. ಬದ್ಧತೆ ಮತ್ತು ಹೂಡಿಕೆ, ಈ ಎರಡೂ ಮಂತ್ರಗಳು ಯಾರ ಜೀವನವನ್ನಾದರೂ ಬದಲಾಯಿಸಬಲ್ಲವು. ಹಣವನ್ನು ಹೆಚ್ಚಿಸುವುದಕ್ಕಿಂತಲೂ ಶ್ರೇಷ್ಠ ಮಾರ್ಗ ಅದನ್ನು ಜಾಣ್ಮೆಯಿಂದ ಉಪಯೋಗಿಸುವುದು. ಹಣ ಸಂಪಾದಿಸುವುದು ಒಂದು ಕಲೆ, ಆದರೆ ಅದನ್ನು ನಿಭಾಯಿಸುವುದು ವಿಜ್ಞಾನ. ಕೇವಲ ಹಣ ಸಂಪಾದಿಸಲು ಬದುಕುವುದು ವ್ಯರ್ಥ. ಜೀವನದಲ್ಲಿ ಹಣವನ್ನು ದುಡಿಸಿಕೊಳ್ಳಬೇಕು. ಹಣ ಸಂಪಾದಿಸಲು ಸಮಯ ಕೊಡುವವರು ಉತ್ತಮ ಜೀವನವನ್ನು ಅನುಭವಿಸುತ್ತಾರೆ. ಹಣ ಸಂಪಾದಿಸಿದ ಆನಂದ ಅದನ್ನು ಇತರರ ಸಹಾಯಕ್ಕೆ ಬಳಸಿದಾಗ ಸಹಸ್ರಪಟ್ಟು ಹೆಚ್ಚಾಗುತ್ತದೆ.
ಹಣ ನಿಮ್ಮ ಅಗತ್ಯಗಳನ್ನು ಪೂರೈಸುವ ಸಾಧನ. ಹಣ ಇದ್ದಾಗ ತೃಪ್ತಿಯಿಂದ ಬದುಕುವುದನ್ನು ಕಲಿಯಿರಿ. ಹಣ ಸ್ವತಃ ಹೆಚ್ಚಾಗುವುದಿಲ್ಲ, ನಿಮ್ಮ ಕಾರ್ಯ, ಚಿಂತನೆ ಮತ್ತು ಯೋಜನೆಗಳಿಂದ ಹೆಚ್ಚುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿ. ನಮಸ್ಕಾರ.